2028ಕ್ಕೆ DK Shivakumar ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಒಕ್ಕಲಿಗರೆಲ್ಲ ಸೇರಿಕೊಂಡು ಅವರನ್ನ ಸಿಎಂ ಮಾಡೋಣ ಅಂತ ಮಂಡ್ಯದ ಕಾರ್ಯಕ್ರಮದಲ್ಲಿ ಕದಲೂರು ಉದಯ್ ಕರೆಯನ್ನು ಕೊಟ್ಟಿದ್ದಾರೆ. ಡಿಕೆಶಿ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ 136 ಸೀಟ್ ಗೆದ್ದಿದೆ. ಒಗ್ಗಟ್ಟಿನಿಂದ ದುಡಿಯೋಣ, ಪಕ್ಷ ಗಟ್ಟಿಯಾಗಿಸೋಣ ಮಾತಿನ ಮೂಲಕ ಕಾರ್ಯಕರ್ತರಿಗೆ ಶಕ್ತಿಯನ್ನು ತುಂಬಿದ್ದಾರೆ ಶಾಸಕರು. 2028ಕ್ಕೆ DK Shivakumar ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಅವರನ್ನ ಒಕ್ಕಲಿಗರೆಲ್ಲ ಸೇರಿಕೊಂಡು ಸಿಎಂ ಮಾಡಬೇಕು ಅಂತ ಕದಲೂರು ಉದಯ್ ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತು ನಮ್ಮ ಅಧ್ಯಕ್ಷರು DK Shivakumar ಅವರ ನಾಯಕತ್ವ ಬಂದ ನಂತರ ಈ ರಾಜ್ಯದಲ್ಲಿ ಹೇಗೆ ಕಾಂಗ್ರೆಸ್ ಪಕ್ಷ 136 ಸೀಟ್ ಗೆಲ್ಲಿಕ್ ಸಾಧ್ಯ ಆಯ್ತು, ಅದೇ ರೀತಿ ಈ ಮದ್ದೂರು ತಾಲೂಕಿನಲ್ಲೂ ಕೂಡ ಒಂದು ಹೊಸ ಹುರುಪನ್ನ ಕೊಟ್ಟು ನಮ್ಗೆ ಇಲ್ಲಿ ಗೆಲ್ಲಕ್ಕೆ ಒಂದು ಆಶೀರ್ವಾದವನ್ನ ಇವತ್ತು ಮಾಡಿದ್ದಾರೆ. ನಾವು ನೀವೆಲ್ಲ ಒಗ್ಗಟ್ಟಿನಿಂದ ಬರುವಂತ ಚುನಾವಣೆಯಲ್ಲಿ ಎಲ್ಲ ನಮ್ಮ ನೂತನ ಸಾರಥಿಗಳು ಏನಿದ್ದಾರೆ, ಬಹಳಷ್ಟು ಲವಲವಿಕೆಯಿಂದ ಅವರು ಕೆಲಸ ಮಾಡೋರಂತವ್ರಿದ್ದಾರೆ. ಅವ್ರ ಜೊತೆಯಲ್ಲಿ ನೀವೆಲ್ಲ ಸೇರಿ ನಾವು ಈ ಎಲ್ಲಾ ಚುನಾವಣೆಯನ್ನ ಗೆಲ್ಲದ್ರ ಜೊತೆಗೆ 28ರ ವಿಧಾನಸಭೆಯಲ್ಲೂ ಕೂಡ 136ಕ್ಕಿನ್ನ ಸೀಟ್ಕಿನ್ನ ಹೆಚ್ಚಿನ ಸೀಟನ್ನ ನಮ್ಮ ಏನು ಅಧ್ಯಕ್ಷರಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಅವರು ಮುಖ್ಯಮಂತ್ರಿ ಆಗ್ತಾರೆ. ಮುಂದಿನ ಅವಧಿಗೂ ಕೂಡ ಅವರ ಮುಖ್ಯಮಂತ್ರಿ ಮಾಡಿಕೆ ನಮ್ಮ ನಿಮ್ಮ ಎಲ್ಲ ಒಂದು ಈ ಮಂಡ್ಯ ಜಿಲ್ಲೆಯ ಜನರ, ಈ ಹಳೆ ಮೈಸೂರು ಭಾಗ, ಕೋಲಾರದಿಂದ ಹಿಡಿದು ಚಿತ್ರದುರ್ಗದಿಂದ ಹಿಡಿದು ಏನು ಹಳೆ ಒಕ್ಕಲಿಗರು ಬೆಲ್ಟ್ ಇದೆ, ಎಲ್ಲರೂ ಕೂಡ ಅವ್ರ ಜೊತೆ ನಿಂತು ಅವರ ಮುಖ್ಯಮಂತ್ರಿ ಮಾಡಲಿಕ್ಕೆ ಸಹಕಾರವನ್ನ ಎಲ್ಲರೂ ಸೇರಿ ಮಾಡ್ತಾ ನಾವು ಕಾಂಗ್ರೆಸ್ ಪಕ್ಷದ ಏಳಿಗೆಗೆ ದುಡಿಯೋಣ. ಇವತ್ತು ನಮ್ಮ ಅಧ್ಯಕ್ಷರು DK Shivakumar ಅವರ ನಾಯಕತ್ವ ಬಂದ ನಂತರ ಈ ರಾಜ್ಯದಲ್ಲಿ ಹೇಗೆ ಕಾಂಗ್ರೆಸ್ ಪಕ್ಷ 136 ಸೀಟ್ ಗೆಲ್ಲಿಕ್ ಸಾಧ್ಯ ಆಯ್ತು, ಅದೇ ರೀತಿ ಈ ಮದ್ದೂರು ತಾಲೂಕಿನಲ್ಲೂ ಕೂಡ ಒಂದು ಹೊಸ ಹುರುಪನ್ನ ಕೊಟ್ಟು ನಮ್ಗೆ ಇಲ್ಲಿ ಗೆಲ್ಲಕ್ಕೆ ಒಂದು ಆಶೀರ್ವಾದವನ್ನ ಇವತ್ತು ಮಾಡಿದ್ದಾರೆ. ನಾವು ನೀವೆಲ್ಲ ಒಗ್ಗಟ್ಟಿನಿಂದ ಬರುವಂತ ಚುನಾವಣೆಯಲ್ಲಿ ಎಲ್ಲ ನಮ್ಮ ನೂತನ ಸಾರಥಿಗಳು ಏನಿದ್ದಾರೆ, ಬಹಳಷ್ಟು ಲವಲವಿಕೆಯಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.